ಕಲಾವಿದ ಆಗಬೇಕು ಅಂತ ಹೊರಟವನ್ಗೆ ಬಣ್ಣದ ಲೋಕದಲ್ಲಿ ಭಾಳಷ್ಟು ಚಾಲೆಂಜ್ಗಳಿರುತ್ತೆ.
ಹ್ಮ್
ಏ ಇಲ್ಲ ಗುರು, ಇದು ಹಿಂಗಾದ್ರೆ ಹಿಂಗಾಗತ್ತೆ, ಲೆಕ್ಕಾಚಾರಗಳು ಹಿಂಗಿರುತ್ತೆ.
ಹ್ಮ್ ಹ್ಮ್
ಸೊ ಈಗ ಟ್ರೋಫಿ ಹಿಡಿದ್ಮೇಲೆ ಹಿಂದಿನ ದಿನಗಳನ್ನ ನೆನೆಸ್ಕೊಂಡ್ರೆ ಕಾರ್ತಿಕ್ ಅವ್ರ ಮೈಂಡಲ್ಲಿ ಏನು ನೆನಪಾಗುತ್ತೆ?
ಸರ್, ಒಂದಷ್ಟು ಕಷ್ಟದ ದಿನಗಳು ಕಳೆದಿದ್ದಿದೆ ಸರ್. ಈ ಈ ವರ್ಷನೇ ಅಂದರೆ ಟ್ವೆಂಟಿ ಫೋರ್ ಅಲ್ಲ, twenty three, twenty two, twenty one ಸೀರಿಯಲ್ಗಳು ಮಾಡ್ತಾ ಇದ್ದೆ. ಆದರೆ ನನಗೆ ಬೇಕಾಗಿರುವಂಥ ಪಾತ್ರಗಳು ನನಗೆ ಎಲ್ಲೋ ಒಂದು ಕಡೆ ಸ್ಯಾಟಿಸ್ಫೈ ಆಗ್ತಾ ಇರಲಿಲ್ಲ. ನನ್ನ ದುಡ್ಡಿಗೋಸ್ಕರ ನಾನು ಕೆಲಸ ಮಾಡಿದ್ದಿದೆ, ನನ್ನ ತಂಗಿ ಮದುವೆ ಮಾಡೋದಕ್ಕೋಸ್ಕರ ಒಂದಷ್ಟು ಕೆಲಸ ಮಾಡಿದ್ದಿದೆ, ನಮ್ಮ ತಂದೆ ತೀರೋದ್ಮೇಲೆ ಜವಾಬ್ದಾರಿಗಳನ್ನ ತೀರ್ಸೋದಕ್ಕೋಸ್ಕರ ನಾನು ಕೆಲಸ ಮಾಡಿದ್ದಿದೆ. ಬಟ್ ಮನಸ್ಸಲ್ಲಿ ಸಮಾಧಾನ ಇರಲಿಲ್ಲ ಸರ್. ಇವತ್ತಿಗೆ ಇವತ್ತಿಗೂ ಸಮಾಧಾನ ಇಲ್ಲ. ಇದು ಗೆಲುವು, ಸಮಾಧಾನ ಆಗೋಯ್ತು ಅಂತಂದ್ರೆ ನಾನು ಮುಂದೆ ಗುರಿ ನಿಂತೋಗ್ಬಿಡುತ್ತೆ. So I want to focus more, ಇನ್ನೂ ಲಾರ್ಜರ್ ಪೀಪಲ್ಗೆ ರೀಚ್ ಆಗಬೇಕು ಅನ್ನೋದು ನನ್ನ ಆಸೆ. ಅದು <laughs> ಸಿನಿಮಾ ಮಾಡ್ತೀನಿ, ಸಿನಿಮಾಗಳು ಹೇಗೆ ರೀಚ್ ಆಗುತ್ತೆ ಅನ್ನೋ ಅನ್ನೋದು ನೋಡೋಣ. But I am very confident that I will make my dreams come true sir. ನನ್ನ ಸಾಮರ್ಥ್ಯದ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ.
ಓಕೆ, ತಂದೆ ದೂರ ಆದಮೇಲೆ ಬದುಕು ಕಲಿಸಿದಂಥ ಪಾಠ ಏನು, ಅಥವಾ ನಿಮ್ಮ ಕಣ್ಣು ಮುಂದೆ ಅನಾವರಣ ಆದಂಥ ರಿಯಾಲಿಟಿಕ್ ಲೈಫು ಏನು ಏನು ಅನಾವರಣ ಆಯಿತು ಕಾರ್ತಿಕ್ ಅವ್ರ ಮುಂದೆ, ಹೇಗಿತ್ತು ಆ ಒಂದು ದಿನಗಳ ಬಗ್ಗೆ ಹೇಳೋದಾದ್ರೆ?
ಹಾಂ ಸರ್. ಸರ್, ನಿಮಗೆ ಕಷ್ಟಗಳು ಬಂದಾಗಲೇ ನಿಮಗೆ ನಿಮ್ಮ ಸಾಮರ್ಥ್ಯ ಏನು ಅಂತ ಗೊತ್ತಾಗೋದು. ನನಗೆ ಅಲ್ಲಿವರೆಗೂ ಅಷ್ಟು ರೆಸ್ಪಾನ್ಸಿಬಿಲಿಟಿ ನನ್ನ ತಲೆ ಮೇಲೆ ಇರಲಿಲ್ಲ ಸರ್. ನಮ್ಮ ತಂದೆ ಇದ್ರು ಅನ್ನೋ ಧೈರ್ಯದಿಂದ ನಾನು ಆರಾಮಾಗಿ ಬೆಂಗಳೂರಲ್ಲಿದ್ದರು, ಕೆಲಸ ಮಾಡ್ತಾಯಿದ್ರು. ಸಣ್ಣ ಮಟ್ಟಿಗೆ ತಂಗಿ ಮದುವೆಗೆ ಒಂದಷ್ಟು ಸೇವ್ ಮಾಡ್ತಾಯಿದ್ದೆ. ಅಲ್ಲಿ ಇಲ್ಲಿ ಒಂದೊಂದಷ್ಟು ಅಮೌಂಟ್ ಬಂದಾಗ ತಂಗಿಗೆ ನಾವು ಮಾಡ್ತಾಯಿದ್ದೆ. ಬಟ್ ಇಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ನನ್ನ ತಲೆಯಲ್ಲಿ ಇರಲಿಲ್ಲ ಸರ್. ತಂದೆ ಹೋದ್ಮೇಲೆ ಎಲ್ಲ ಜವಾಬ್ದಾರಿ ನನ್ನ ತಲೆ ಮೇಲೆ ಬೀಳುತ್ತೆ. ಸೊ ನನ್ನ ಕೆರಿಯರ್ಗಿಂತ ಹೆಚ್ಚಾಗಿ ನನ್ನ ತಂಗಿ ಮದುವೆ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಭಾಳ ಬೇರೆಯವ್ರು ಬಿಡ್ತು ಸರ್. ಸೊ ಅದಕ್ಕೋಸ್ಕರ ನಾನು ಕೆಲಸ ಮಾಡಿದೆ. ಇವಾಗ ನನ್ಗನ್ಸೋದು ಏನಂತಂದರೆ, ನನ್ನ ಕೆರಿಯರ್ ಮೇಲೆ ನಾನು ಫೋಕಸ್ ಮಾಡ್ತೀನಿ. ಜೊತೆಗೆ ಇದ್ದಾರೆ ನನ್ನ ತಂಗಿನೂ ಇವಾಗಲೂ ಅದೇ, ಅವಳ ಪ್ರೀತಿ ಮೊನ್ನೆ ವಿಡಿಯೋದಲ್ಲಿ ಎಲ್ಲರೂ ನೋಡಿದ್ದಾರೆ. ಒಂದು ಬ್ಯೂಟಿಫುಲ್ ಗಿಫ್ಟ್ ಕೊಟ್ಟಿದ್ದಾಳೆ ಅಳಿಯ. ಸೊ ಈ ಒಂದು ಜವಾಬ್ದಾರಿ, ಒಂದು ಜವಾಬ್ದಾರಿ ಎಲ್ಲ, ಆ ಒಂದು ಜವಾಬ್ದಾರಿ ಕಳೆದು ಈಗ ಹೊಸ ಜವಾಬ್ದಾರಿ, ಜನಗಳ ಪ್ರೀತಿ, ಜನಗಳ ಅಭಿಮಾನ ಅದಿಲ್ಲಿದೆ. ಅದನ್ನ ಭಾಳ ಕೇರ್ಫುಲ್ ಆಗಿ ಹೆಜ್ಜೆ ಇಡ್ಕೊಂಡು ಮುಂದೆ ಹೋಗ್ತೀನಿ ಸರ್.